R R Malnad ಗೆ ಸ್ವಾಗತ. ಇವತ್ತಿನ ನಮ್ಮ ರೆಸಿಪಿ Sampradayaka Rave unde. ಇವಾಗೆಲ್ಲ ಹಲವಾರು ರೀತಿಯಲ್ಲಿ ರವೆ ಉಂಡೆ ಮಾಡ್ಬೋದು, ಆದರೆ ರವೆ ಉಂಡೆ ಶುರುವಾಗಿದ್ದು ಇದೇ ಕ್ರಮದಲ್ಲಿ. ಇದನ್ನು ಸರಿಯಾದ ಕ್ರಮ ಮತ್ತು ಅಳತೆನಲ್ಲಿ ಮಾಡಿದರೆ ಫೇಲ್ ಆಗೋ ಚಾನ್ಸೇ ಇಲ್ಲ. ಬನ್ನಿ ಮಾಡೋದು ಹೇಗೆ ಅಂತ ಹೇಳಿ ತಡ ಮಾಡದೆ ನೋಡೋಣ. ಈ ರವೆ ಉಂಡೆ ಮಾಡೋದಕ್ಕೆ ನಾನಿಲ್ಲಿ ಬಾದಾಮಿ ಮತ್ತು ಗೋಡಂಬಿನ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ನೋಡಿ ನೀವು ಸೇರಿಸ್ಕೋಬೋದು. ಹಾಗೆ ಒಂದು ಅರ್ಧ ಕಪ್ಪಷ್ಟು ಡ್ರೈ ಕೊಕೊನಟ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ಇದು ನಿಮ್ಮ ಹತ್ರ ಇಲ್ಲ ಅಂತ ಅಂದರೆ ನೀವು ಒಣ ಕೊಬ್ಬರಿನೇ ತುರಿದು ಹಾಕ್ಕೋಬೋದು. ಹಾಗೆ ಒಂದು ಟೇಬಲ್ ಸ್ಪೂನ್ನಷ್ಟು ಏಲಕ್ಕಿ ಪುಡಿ, ಹಾಗೆ ದ್ರಾಕ್ಷಿ ಮತ್ತು ಒಂದು ಅರ್ಧ ಕಪ್ಪಷ್ಟು ನಾನು ತುಪ್ಪನ ತಗೊಂಡಿದ್ದೀನಿ. ಸಣ್ಣ ಬೌಲ್ನಲ್ಲಿ ಅರ್ಧ ಕಪ್ ತೊಗೊಂಡಿದ್ದೀನಿ. ಇದರಲ್ಲಿ ನಾನು ಒಂದು ಕಪ್ ಸಕ್ಕರೆ ತಗೊಂಡ್ರೆ ಒಂದೂವರೆ ಕಪ್ ನಾನು ಚಿರೋಟಿ ರವೆ ಅಥವಾ ಸಣ್ಣ ರವೆ ಏನು ಹೇಳ್ತೀವಿ ಅದನ್ನು ತಗೊಂಡಿದ್ದೀನಿ. ಈಗ ಒಂದು ಪ್ಯಾನ್ ಇಟ್ಟು ಆ ಪ್ಯಾನಿಗೆ ನಾನು ತುಪ್ಪನ ಹಾಕ್ಕೊಂಡು ಈ ತುಪ್ಪ ಸ್ವಲ್ಪ ಮೆಲ್ಟಾದ್ಮೇಲೆ ಅದಕ್ಕೆ ನಾನು ಬಾದಾಮಿ ಮತ್ತು ಗೋಡಂಬಿನ ಹಾಕಿ ಸ್ವಲ್ಪ ರೋಸ್ಟ್ ಮಾಡ್ಕೋತೀನಿ. ಎಲ್ಲನೂ ಲೋ ಫ್ಲೇಮಲ್ಲೇ ಇಟ್ಕೊಂಡು ರೋಸ್ಟ್ ಮಾಡ್ಕೋಬೇಕು, ಯಾವುದಕ್ಕೂ ನೀವು ಹೈ ಫ್ಲೇಮಲ್ಲಿ ಇಡಬಾರ್ದು. ನೋಡಿ, ಒಂದೊಂದಾಗಿ ನಾನಿಲ್ಲಿ ಸೇರಿಸ್ಕೊಂಡು ರೋಸ್ಟ್ ಮಾಡ್ಕೋತೀನಿ. ಹಾಗೆ ರವೆನೂ ಕೂಡ ಇದಕ್ಕೆ ಹಾಕ್ತೀನಿ. ನಿಮ್ಮ ಹತ್ರ ಡ್ರೈ ಕೊಕೊನಟ್ ಇರಲಿಲ್ಲ ಅಂತ ಅಂದರೆ ನೀವು ಒಣ ಕೊಬ್ಬರಿ ಇರುತ್ತೆ ಅಲ್ವಾ, ಅದನ್ನೇ ತುರಿದು ನೀವು ಇದಕ್ಕೆ ಸೇರಿಸ್ಕೋಬೋದು. ಅದೇ ಬೇಕು ಅಂತ ಏನೂ ಇಲ್ಲ. ನಮ್ಮಲ್ಲಿ ಹೆಚ್ಚಾಗಿ ಸ್ವೀಟ್ ಮಾಡೋದು ಅಂತ ಅಂದರೆ ಈ ರವೆ ಉಂಡೆನ. ಮೊದಲೆಲ್ಲ ನಮ್ಮ ಮನೇಲಿ ಯಾರಾದರೂ ನೆಂಟರು ಬರ್ತಿದ್ದಾರೆ, ನಮ್ಮ ಸೈಡು ಯಾರದೇ ಮನೆಗೆ ನೆಂಟರು ಹೋದ್ರೂ ಅವರು ಬಂದು ಹೋಗ್ಬೇಕಂದ್ರೆ ಏನಾದರೂ ಸ್ವೀಟ್ ಮಾಡಿ ಅವರೊಟ್ಟಿಗೆ ಕೊಟ್ಟು ಕಳಿಸ್ತಾ ಇದ್ರು. ಯಾಕಂದರೆ ಅವ್ರ ಮನೆಯಲ್ಲಿ ನೆಂಟರು ಮನೆಯಿಂದ ಬರ್ತಾ ಏನಾದರೂ ತೊಗೊಂಬರ್ತಾರೆ ಅಂತ ಹೇಳಿ ಕಾಯ್ತಾ ಇರ್ತಿದ್ರು. ಹಾಗಾಗಿ ಬೇಗ ಆಗೋದು ಈ ರವೆ ಉಂಡೆ ಅಂತ ಹೇಳಿಬಿಟ್ಟು ಅವಾಗೆಲ್ಲ ತುಂಬ ಮಾಡ್ತಾಯಿದ್ರು. ಇವಾಗೆಲ್ಲ ತುಂಬ ಕಡಿಮೆ ಆಗಿದೆ. ಆ ಥರ ನೆಂಟರಿಗೆ ಕೊಟ್ಟು ಕಳಿಸುವಂಥ ಶಾಸ್ತ್ರಗಳೆಲ್ಲ ಇವಾಗ ಯಾರೂ ರೂಢಿ ಮಾಡ್ಕೊಂಡಿಲ್ಲ. ನೋಡಿ, ಇವಾಗ ರವೆನ ಕೂಡ ಸೇರಿಸ್ಕೊಂಡು ನಿಧಾನಕ್ಕೆ ಸಣ್ಣ ಉರಿನಲ್ಲಿ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಆ ರವೆನಲ್ಲಿ ಸ್ಮೆಲ್ ಇದೆ ಅಲ್ವಾ, ಅದು ಫ್ರೈ ಆಗ್ತಾ ಆಗ್ತಾ ಸ್ಮೆಲ್ ಬರಬೇಕು, ರವೆ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು. ತುಂಬ ಪೇಷನ್ಸ್ ಬೇಕಾಗತ್ತೆ. ಇದಾದಮೇಲೆ ಹೆಚ್ಚಿಗೆ ಪ್ರೋಸೆಸ್ ಏನೂ ಇರಲ್ಲ. ಸಕ್ಕರೆ ಪಾಕ ಒಂದು ಎಳೆ ಪಾಕ ತೆಕ್ಕೊಂಡ್ರೆ ಮುಗ್ದೇ ಹೋಗುತ್ತೆ. ನೀವು ಇದನ್ನು ಮಾಡ್ತಾ ಇರಬೇಕಂದ್ರೆ ಪಕ್ಕದಲ್ಲಿ ಸಕ್ಕರೆನ ಕೂಡ ಹಾಕಿ ಪಾಕ ತೆಗಿಲಿಕ್ಕೆ ಇಟ್ಕೊಂಡ್ರಿ ಅಂತ ಅಂದರೆ ಬೇಗನೆ ಆಗೋಗುತ್ತೆ. ಫಸ್ಟಲ್ಲೇ ಪಾಕ ತೆಗಿಲಿಕ್ಕೆ ಇಟ್ಕೋಬೇಡಿ. ಇದೊಂದು ಅರ್ಧ ರೆಡಿ ಆದಮೇಲೆ ಸಕ್ಕರೆ ಪಾಕಕ್ಕೆ ಅಂತ ಹೇಳಿ ಪಕ್ಕದಲ್ಲಿ ಇಟ್ಟರೆ ಇದಕ್ಕೆ ನೀವು ಆ ಸಕ್ಕರೆ ನೀರನ್ನು ಮಿಕ್ಸ್ ಮಾಡ್ಬೋದು. ನೋಡಿ, ಇದು ಈಗ ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ. ಇದಕ್ಕೆ ನಾನಿವಾಗ ಒಂದು ಟೇಬಲ್ ಸ್ಪೂನ್ ಏಲಕ್ಕಿ ಪುಡಿನ ಕೂಡ ಸೇರಿಸ್ಕೊತಾ ಇದ್ದೀನಿ.
ಹಾಕಿ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಇದಾಗ್ತಿದ್ದಂಗೆ ನಾನು ಇನ್ನೊಂದು ಪಾತ್ರೆಗೆ ಒಂದು ಬೌಲ್ ಸಕ್ಕರೆ ತೊಗೊಂಡಿದ್ದೆ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಪಾಕ ಬರಲಿಕ್ಕೆ ಅಂತ ಇಡ್ತಾ ಇದ್ದೀನಿ. ಇದು ತುಂಬ ಕಡಿಮೆನೂ ನೀವು ನೀರು ಸೇರಿಸದೇ ಇರಬಾರ್ದು, ಹಾಗೆ ತುಂಬಾ ನೀರು ಹಾಕಬಾರ್ದು. ತುಂಬ ಕಡಿಮೆ ನೀರೇನಾದರೂ ಸೇರಿಸಿದ್ರಿ ಅಂದರೆ ಅದು ಒಂದು ದಪ್ಪ ಪಾಕ ಬಂದ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಮೀಡಿಯಮ್ ಆಗಿ ನೋಡಿಕೊಂಡು ಹಾಕಬೇಕಾಗತ್ತೆ. ಅಂದರೆ ಒಂದು ಸಕ್ಕರೆ ಮುಳುಗೋ ಅಷ್ಟು ಹಾಕಿದರೆ ಸಾಕು. ತುಂಬ ಜಾಸ್ತಿನೂ ನೀವೇನಾದರೂ ನೀರು ಹಾಕಿದರೆ ಪಾಕ ಬರೋದು ಮತ್ತೆ ಲೇಟ್ ಆಗಿಬಿಡುತ್ತೆ. ನೋಡಿ, ಈ ಲೇಯರ್ ಬಂದರೆ ಸಾಕು. ಈಗ ಇದಕ್ಕೆ ನಾವು ಹುರ್ಕೊಂಡಿರುವಂತಹ ರವೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಇದು ಗಂಟೇನೂ ಆಗೋದಿಲ್ಲ. ನೀವು ಒಂದ್ಸತಿ ಹಾಕ್ತಾ ಇರಬೇಕಂದ್ರೆ ಚೆನ್ನಾಗಿ ಪೇಷನ್ಸಲ್ಲಿ ತಿರ್ಸ್ಕೋಬೇಕಾಗತ್ತೆ. ಒಂದು ವೇಳೆ ಏನಾದರೂ ನೀವು ಈ ರವೆ ಹಾಕ್ತಾ ಇರಬೇಕಂದ್ರೆ ದಪ್ಪ ಆಯಿತು ಅಂತ ಅನಿಸಿದ್ರೆ ಅಥವಾ ಗಟ್ಟಿ ಆಯಿತು ಅಂತ ಅನಿಸಿದ್ರೆ ಅದಕ್ಕೆ ಸ್ವಲ್ಪ ಹಾಲಿತ್ತು ಅಂದರೆ ಹಾಲು ಸೇರಿಸ್ಕೊಳ್ಳಿ. ಆದರೆ ಹಾಲು ಹಾಕದೆ ನೀವೇನಾದರೂ ಇದೇ ಪ್ರೋಸೆಸ್ಸಲ್ಲಿ ಮಾಡಿದ್ರೆ ತುಂಬ ದಿನ ಇಡ್ಬೋದು. ಒಂದು ಹದಿನೈದು ಇಪ್ಪತ್ತು ದಿನದವರೆಗೂ ಇಟ್ಟರೂ ಏನೂ ಹಾಳಾಗೋದಿಲ್ಲ. ಹಾಲು ಹಾಕಿದರೆ ಸ್ವಲ್ಪ ಬೇಗನೆ ಅದನ್ನು ಖಾಲಿ ಮಾಡಬೇಕಾಗತ್ತೆ. ಹಾಗಾಗಿ ಸರಿಯಾದ ಪಾಕ ಮತ್ತು ಕ್ರಮ ನೋಡಿ ಸೇರಿಸ್ಕೊಳ್ಳಿ. ಇದಾಗಿ ಇಷ್ಟು ಅಳತೆ ಆದಮೇಲೆ ನಾನು ಇದನ್ನು ತೆಕ್ಕೊಂಡು ಉಂಡೆ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅದು ತುಂಬ ಬಿಸಿ ಇತ್ತು, ಸಕ್ಕರೆ ಅಲ್ವಾ, ಸಕ್ಕರೆ ಪಾಕದಲ್ಲಿ ಹಾಕಿದ್ದಲ್ವ. ನನಗಂತೂ ಉಂಡೆ ಕಟ್ಟೋದಕ್ಕೆ ಆಗ್ತಾಯಿಲ್ಲ. ಅಮ್ಮ ಬೇಗ ಬೇಗ ಕಟ್ಟಿ ತೆಗಿತಾಯಿದ್ರು. ಸೊ ಇವಾಗ ನಾನು ಸೌಟ್ ತೊಗೊಂಡು ಅದರಲ್ಲಿ ಇಷ್ಟಿಷ್ಟು ಅಂತ ತಗೊಂಡು ಉಂಡೆ ಕಟ್ತಾಯಿದ್ದೆ. ಫಸ್ಟು ಲೈಟಾಗಿ ನಿಮಗೆ ಹೇಗಾಗುತ್ತೋ ಹಾಗೆ ಉಂಡೆ ಕಟ್ಕೊಳ್ಳಿ. ಅದು ಸ್ವಲ್ಪ ತಣದ ಮೇಲೆ ಕೈಗೆ ತುಪ್ಪ ಸವರ್ಕೊಂಡು ಅದಕ್ಕೆ ಸರಿಯಾದ ಶೇಪ್ನ ಕೊಟ್ಬಿಟ್ಟು ನೀವು ಮತ್ತೊಂದು ಸತಿ ಕಟ್ಬೋದು. ಫೈನಲಿ ನಮ್ಮ ರವೆ ಉಂಡೆ ಸೂಪರ್ ಡೂಪರಾಗಿ ರೆಡಿ ಆಗಿದೆ. ನೋಡ್ತಾ ಇದ್ರೆ ಬಾಯಲ್ಲಿ ಮತ್ತೊಮ್ಮೆ ನೀರು ಬರ್ತಾ ಇದೆ ಅಲ್ವಾ? ನೀವು ಸರಿಯಾದ ಕ್ರಮದಲ್ಲಿ ಸರಿಯಾದ ಅಳತೆನಲ್ಲಿ ಈ ರೀತಿ ರವೆ ಉಂಡೆನ ಮಾಡಿಕೊಂಡು ಇವಾಗಲೇ ತಿನ್ನಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿನ ನಾನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ರೆಸಿಪಿ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ರವೆ ಉಂಡೆ ತಿಂತಾ ಇರಿ ಅಂತ ಹೇಳ್ತಾ ಟಾಟಾ, ಬಾಯ್, ಟೇಕ್ ಕೇರ್.